Hi friends, ನಾನು ನಿಮ್ಮ ಗಿರಿಜಶ್ರೀ. ಇವತ್ತಿನ ನನ್ನ ಜರ್ನಿ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿಯ ಉತ್ಸವಕ್ಕೆ. ನಾನಿವತ್ತು ನನ್ನ ಫ್ಯಾಮಿಲಿ ಜೊತೆಯಲ್ಲಿ ಈ ಉತ್ಸವನ ನೋಡಬೇಕು ಅಂತ ಹೊರಟಿದ್ದೀನಿ. ಇದರ ವಿಶೇಷತೆ ಏನು ಅಂತಂದರೆ, ಶ್ರೀ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿಗೆ ವಜ್ರದ ಕಿರೀಟನ ಮುಡಿಗೇರಿಸೋ ಸಮಯನ ವೈರಮುಡಿ ಉತ್ಸವ ಅಂತ ಹೇಳಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆಲ್ರೆಡಿ ನಾವೀಗ ಇಲ್ಲಿ ತಲುಪಿದ್ದೀವಿ. ಇದರಿಂದ ಮುಂದೆ ನಮಗೆ ಹೋಗೋದಕ್ಕೆ ನಾವು ವಾಕಬಲ್ಲಾಗೆ ಹೋಗಬೇಕಾಗತ್ತೆ. ಯಾವ ವೆಹಿಕಲ್ಸ್ನೂ ಕೂಡ ಅಲ್ಲಿ ಬಿಡೋದಿಲ್ಲ. ಇಲ್ಲಿ ಹೋಗ್ತಾ ಹೋಗ್ತಾ ತುಂಬ ದೇವಸ್ಥಾನಗಳು ಸಿಗುತ್ತೆ. ನಾವು ಅಲ್ಲಲ್ಲೇ ಕೂತು ಸ್ವಲ್ಪ ವಿಶ್ರಾಂತಿ ತಗೊಳ್ತಾ ನಾವು ಹಾಗೆ ಮುಂದೆ ಮೂವ್ ಆದ್ವಿ. ಮತ್ತು ದೇವ್ರನ್ನ ಉತ್ಸವ ಶುರು ಆಗಿರೋದ್ರಿಂದ ಅಲ್ಲಲ್ಲೇ ದೊಡ್ಡ ಡಿಸ್ಪ್ಲೇಗಳನ್ನ ಹಾಕಿರ್ತಾರೆ. ನಾವಲ್ಲಿ ದೇವ್ರಿಗೆ ಅಲಂಕಾರ ಮಾಡ್ತಾ ಇರೋದಾಗಿರ್ಬೋದು, ಉತ್ಸವ ನಡೀತಿರೋದಾಗಿರ್ಬೋದು, ಪ್ರತಿಯೊಂದು ನೋಡ್ಬೋದು. ಹಾಗೆ ಇಲ್ಲಿ ನಾವೀಗ ನೋಡ್ತಾ ಇರೋದು ಕಲ್ಯಾಣಿ ಜಾಗ. ಇಲ್ಲಿ ದೇವರು ಉತ್ಸವನ ರಾತ್ರಿ ಪೂರ್ತಿ ಇಲ್ಲೆಲ್ಲ ನಡೆಸ್ತಾರೆ. ಅದಕ್ಕೆ ಅಂತ ಎಲ್ಲ ರೀತಿಯ ಅರೇಂಜ್ಮೆಂಟ್ಸು ಕೂಡ ಮಾಡ್ಕೊಂಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರಬಹುದು, ಎಲ್ಲ ಲೈಟ್ ಸೆಟ್ಟಿಂಗು, ಕೊಳದ ಸುತ್ತ ಮಾಡಿರೋಂತಹ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನಾನಿಲ್ಲಿ ಈಗ ನೀವು ನೋಡ್ತಾ ಇರೋ ಈ ಕಲ್ಯಾಣಿ ಕೊಳದಲ್ಲಿ ಮೀನುಗಳು ತುಂಬ ಇದ್ದಾವೆ. ನಾನು ಹಿಡಿಯೋದಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ. ಎರಡು ಮೂರು ಹಿಡಿದೆ, ಬಟ್ ಆದರೂ ಮಿಸ್ ಆಯಿತು. ಯಾಕಂದರೆ ಇಲ್ಲಿ ಮೀನನ್ನ ಹಿಡಿಯೋದಕ್ಕೆ ಬಿಡೋದಿಲ್ಲ. ಜಸ್ಟ್ ನಾವು ಅಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಮಾತ್ರ ಇರುತ್ತೆ ಈ ದಿನದಲ್ಲಿ.
ಬೇಡ, ಹಿಂಗೆ ಬರ್ತಾರೆ, ಹಿಂಗೆ ಬರ್ತಾರೆ.
ಇಲ್ಲಿ ಕೊಳದ ಸುತ್ತಲೂ ತುಂಬಾ ಒಂದು ಭದ್ರತೆನ ಅರೇಂಜ್ ಮಾಡಿರ್ತಾರೆ. ಆರಕ್ಷಕರು ಎಲ್ಲರೂ ಅಲ್ಲಿ ಸೇಫ್ಟಿ ಮೆಷರ್ಸು, ಲೈಫ್ ಬೋಟಿಂಗ್ ಆಗಿರ್ಬೋದು, ಜಾಕೆಟ್ಸ್ ಆಗಿರ್ಬೋದು, ಪ್ರತಿಯೊಂದು ಇಟ್ಕೊಂಡು ಯಾರಿಗೂ ಏನೂ ತೊಂದರೆ ಆಗದೆ ರೀತಿಯಲ್ಲಿ ಅವರಲ್ಲಿ ಕೇರ್ ಮಾಡ್ತಿರ್ತಾರೆ. ಈಗ ನಾವು ಪೂಜೆ ಮಾಡೋ ಸಮಯ ಶುರು ಆಯಿತು. ನಾವೀಗ ಗಂಗೆ ಮಾತೆಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಇಲ್ಲಿ ಮೇಲೆ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ. ರಾತ್ರಿ ಪೂರ್ತಿ, ಇವತ್ತು ರಾತ್ರಿ ಪೂರ್ತಿ ಜನಗಳು ಹತ್ತುತ್ತಾ ಇರ್ತಾರೆ. ಬೆಟ್ಟನ ಹತ್ತೋದು ಇಳಿಯೋದು, ರಾತ್ರಿ ಪೂರ್ತಿ ಯಾವ ರೀತಿಯೂ ಜನ ಓಡಾಡಲ್ಲ ಅನ್ನಂಗಿಲ್ಲ. ಪುನಃ ಜನ ಜಂಗುಳಿಯಿಂದ ತುಂಬ ತುಂಬಿ ತುಳುಕ್ತಾ ಇರುತ್ತೆ ಈ ದಿನ ಪೂರ್ತಿ. ಸೊ ನಾವು ಅಲ್ಲಲ್ಲೇ ವಿಶ್ರಾಂತಿ ಪಡೀತಾ ಹೋಗ್ತಾ ಪ್ರತಿಯೊಂದು ದೇವಸ್ಥಾನಗಳು, ಅಲ್ಲಿ ಪುಟ್ಟ ಪುಟ್ಟ ದೇವಸ್ಥಾನಗಳು ಕೂಡ ಇದೆ, ಅಲ್ಲೆಲ್ಲ ಹೋಗ್ತಾ ಇದ್ದೀವಿ. ಆಲ್ರೆಡಿ ಈಗ ವೈರಮುಡಿ ಉತ್ಸವ ಶುರು ಆಗಿದೆ. ತುಂಬ ರಶ್ ಇದೆ. ವರ್ಷದಿಂದ ವರ್ಷಕ್ಕೆ ಪೂರ್ತಿ ಲಕ್ಷಾಂತರ ಜನ, ಜನಸಂಖ್ಯೆ ತುಂಬ ಜಾಸ್ತಿನೇ ಆಗುತ್ತೆ. ತುಂಬ ಚೆನ್ನಾಗಿ ಕೂಡ ಈ ಉತ್ಸವ ನಡೆಯುತ್ತೆ. ಯಾವುದೇ ಅಡ್ಡಿ ಆತಂಕ, ಯಾವುದೇ ರೀತಿ ತೊಂದರೆ ಕೂಡ ಆಗೋದಿಲ್ಲ. ಇದನ್ನು ನೋಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಆಗಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಸೊ ನನಗೆ ತುಂಬ ಖುಷಿ ಆಯಿತು. ಈಗ ಆಲ್ರೆಡಿ ಮಧ್ಯರಾತ್ರಿ ಒಂದೂವರೆ. ಈ ಸಮಯದಲ್ಲಿ ನನಗೀಗ ದೇವರ ದರ್ಶನ ಪಡೆದಿದ್ದೀವಿ. ಇದು ಬೆಳಗಿನ ಸಮಯ. ಬೆಳಗಿನ ಸಮಯ ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಹೂವಿನ ಅಲಂಕಾರದಿಂದ ಪೂಜೆ ಮಾಡಿದ್ದಾರೆ. ಮತ್ತು ದೇವರಿಗೆ ಸ್ತೋತ್ರಗಳು ಕೂಡ ನಡೀತಿದೆ. ಇವಾಗ ದೇವರ ದರ್ಶನ ಇನ್ನೂ ತುಂಬ ಚೆನ್ನಾಗಿ ಒಳಗಡೆ ನೀಟಾಗಿ ನಾವು ದೇವ್ರನ್ನ ದರ್ಶನ ಮಾಡ್ಬೋದು. ಇವತ್ತಿಗೆ ನಮ್ಮನ್ನ ಈ ಜರ್ನಿಯನ್ನು ಮುಗಿಸ್ತಾ ಇದ್ದೀನಿ. ನಾವೀಗ ಮತ್ತೆ ಮನೆಗೆ ಹೊರಡೋ ಸಮಯ ಆಯಿತು.